ಸ್ವಾಮಿ ಕುಮಾರಸ್ವಾಮಿ ಒಳ್ಳೆ ಕೆಲಸ ಮಾಡೋರೆ, ಒಳ್ಳೆ ನಿಯತ್ತಾಗುವವ್ರೆ. ಎಲ್ಲ ಕೆಲಸನೂ ಅವರು ಸ್ವಚ್ಛ ಮಾಡಿಕೊಡ್ತಾರೆ, ಬಡವ್ರ ಬಗ್ರೆ ಆಶ್ರಯ ಕೊಡ್ತಾರೆ, ಎಲ್ಲ ಕೆಲಸನೂ ಮಾಡ್ತಾರೆ ಅಷ್ಟೇ.
ಅಲ್ಲ, ಅವರು ಕೆಲಸ ಮಾಡ್ತಾರೆ.
ಹಾಂ, ಒಳ್ಳೆ ಕೆಲಸ ಮಾಡ್ತಾರೆ. ಹಾಂ
ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವ್ರು ಸೋತ್ಬಿಟ್ರು ಮಗ.
ಹಾಂ, ಮಗ ಸೋತ್ಬಿಟ್ರು, ಜನ ಮೋಸ ಮಾಡಿದ್ರು, ಜನ ಮೋಸ ಮಾಡಿಬಿಟ್ರು.
ಹಾಂ ಹಾಂ
ಇವ್ರು 2000 ರೂಪಾಯಿ ನಾಶ ಬಿಡ್ಸಿದ್ರಲ್ಲ ಹೆಂಗಸರಿಗೆ ಎಲ್ಲ ಅತ್ತಾಗೆ ಹೊಂಟ.
ಹ್ಞೂ
ಗಂಡನಿಗೆ ಹೆಂಡ್ತಿ ಇಲ್ಲ, ಹೆಂಡ್ತಿಗೆ ಗಂಡ ಇಲ್ಲ, ಹಂಗೆ ಮಾಡಾಕ್ಬಿಟ್ಟ. ನಿಜವಾ? ಹೇಳುವಂಗಿಲ್ಲ ಕೇಳುವಂಗಿಲ್ಲ, ಅವ್ರ ಪಾಡ್ಗೆ ಅವ್ರು ಕರೆದು ಹೊಂಟೋಗೋದು. ಆದ್ದರಿಂದ ಭಾರಿ ಕಷ್ಟ ಇವಾಗ. ಕಾಂಗ್ರೆಸ್ ಭಾರಿ ಕಷ್ಟ. ಏನಿದ್ರು ಕುಮಾರಸ್ವಾಮಿ ಗೆಲ್ಲೋರು ಅವರೇ, ಬರೋರು ಅವರೇ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನು ಹೇಳ್ತಾರೆ?
ಅವರು ಒಳ್ಳೆಯ ವ್ಯಕ್ತಿ. ಇದು ಕಟ್ಟವ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಎಲ್ಲ ಒಳ್ಳೆ ಕೆಲಸ ಮಾಡ್ತಾವ್ರೆ.
ರಾಮ ಮಂದಿರ,
ಕಾಶಿಲೂ ಒಳ್ಳೆ ಕೆಲಸ ಮಾಡವ್ರೆ. ನಮ್ಮ ಜನ ಹೋಗೋಕೆ ಬರೋಕೆ ಒಳ್ಳೆ ಇದು ಮಾಡಿಕೊಟ್ಟವ್ರೆ ಇಲ್ವೇ?
ಟ್ರೈನ್ ವ್ಯವಸ್ಥೆ
ಆದ್ದರಿಂದ ಮೋದಿನೂ ಒಳ್ಳೆಯ ವ್ಯಕ್ತಿ, ಅವನಿಗೂ ಅವನೇ ಬರೋನು. ಹಾಂ, ಅವನ ಸರ್ಕಾರವೇ ಬರೋದು.
ಈ ಅವರೇ ಬರೋದು, ಯಾರೇ ಏನೇ ಮಾಡಿದ್ರು.
ಹ್ಞೂ, ಮಾಡಿದ್ರು ಅವರೇ ಬರೋರು. ಹಾಂ,
ಅಲ್ಲ, ಅಲ್ಲಿ ರಾಹುಲ್ ಗಾಂಧಿ ಅವರು ಇವ್ರಿಗೆ ಫೈಟ್ ಮಾಡ್ನಾರ,
ಸ್ವಾಮಿ ರಾಹುಲ್ ಗಾಂಧಿ ಮಾಡ್ತಾರೆ.
ಮಲ್ಲಿಕಾರ್ಜುನ ಖರ್ಗೆ ಅವರವ್ರೆ.
ಅವ್ರ ಅಯ್ಯರ್ ಅವ್ರ ಅಪ್ಪರ ಅವ್ರ ಅಮ್ಮರ ಕಾಲದಲ್ಲಿ ಮಾಡಿದ್ರು, ಈಗ ಅದು ನಡೀತಾ ಇಲ್ಲ, ಮಾಡೋಕ್ಕೂ ಆಗೋದಿಲ್ಲ ಅವರು.
ಹ್ಞೂ ಅದು ಒಂದು ಕಾಲ ಇತ್ತು.
ಹಾಂ, ಅದೊಂದು ಕಾಲ.
ಹಾಂ, ಈಗ ಜನ ಬದಲಾವಣೆ ಕೊಡ್ತಾರೆ.
ಹಾಂ, ಈಗ ಜನ ಎಲ್ಲ ಚೇಂಜ್ ಆಗ್ಬಿಟ್ಟವ್ರೆ, ಚೇಂಜ್ ಆಗ್ಬಿಟ್ಟವ್ರೆ.
ಹ್ಞೂ
ನಮ್ಮ ಮನೆಯೊಳಗೆ ನಮ್ಮ ಹೆಂಡ್ತಿ ನಮ್ಮ ಮಾತು ಕೇಳೋಲ್ಲ, ಆಯಿತಾ?
ಹಾಂ ಹಾಂ
ಆ ಥರ ಇರುವಾಗ ಅವರು ಬರ್ತಾರೆ ಇವ್ರು ಬರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಕುಮಾರಸ್ವಾಮಿ ಗೆಲ್ಲೋರು.
ನೀವು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನೆಲ್ಲ ನೋಡಿದರು, ನೀವು ಆವಾಗಿಂದ ನೋಡಿದರು.
ಹ್ಞೂ, ನೋಡಿದ್ದೀವಿ.
ಈಗ ಅವರು ಮೋದಿಗೆ ಫೈಟ್ ಕೊಡ್ತಾರ ಅಂತ ಕೇಂದ್ರದಲ್ಲಿ?
ಹಾಂ, ಹೌದು. ಅವರು ಆಗೋದಿಲ್ಲ ಬಿಡಿ, ಆಗೋದಿಲ್ಲ, ಆಗೋದಿಲ್ಲ.
ಅವರು ಕೆಲಸ ಅವ್ರಿಗೆ ಇವ್ರ ಲೆವೆಲ್ಗೆ ಬರ್ನಾರು.
ಅವರು ಏನು ಮಾಡುವಿಲ್ಲ ಬಿಡಿ ಅವರು. ಹಾಂ, ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಮಂಡ್ಯನೇ ನೋಡಿಲ್ಲ ಅವರು.
ಹಾಂ ಹಾಂ ಅಲ್ಲ, ಮೋದಿಗೆ ಫೈಟ್ ಕೊಡ್ತಾರ ಅಂತ ನಾ ಹೇಳೋದು ಕೇಂದ್ರದಲ್ಲಿ.
ಹಾಂ, ಅವ್ರು ಗೆದ್ದ ಮೇಲೆ. ಹ್ಞೂ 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 ಕೊಡೋಕ್ಕಾಗೋಲ್ಲ.
ಹಾಂ ಹಾಂ.
ಹಾಂ ಹಾಂ.